ಎಣ್ಣೆ ಬೇಕು ಅಣ್ಣ ಹೋ ಹೋ ಹೋ.
ಇಷ್ಟೇ ಸಾಕು ರನ್ನ ಹೋ ಹೋ ಹೋ.
ಮೋಸ ಮಾಡಲೆಂದೇ ನೀನು ಬಂದೆಯಾ ಶಿಲ್ಪ, ಪ್ರೆಗ್ನೆಂಟ್ ಆದೆ ಎಂದು ಹೆಸರು ಹೇಳಿ ನನಗೆ ಮೋಸ ಮಾಡಿದೆಯಾ?
ಅಲ್ಲ ರಾಮ್, ಇಲ್ಲೊಬ್ಬನೇ ಯಾಕೆ ನಿಂತಿದ್ದಾನೆ? ಬೇಜಾರು ಮಾಡ್ಕೊಂಡಂಗೆ ಕಾಣಿಸುತ್ತೆ. ಲೋ ರಾಮ, ಏನು ಮಾಡ್ತಾ ಇದೀಯಾ ಇಲ್ಲೊಬ್ಬನೇ ನಿಂತು?
ಪಿತಾಶ್ರೀಯವರೇ, ಏನು ಹೇಳಿ ನಿಮ್ಮ ಆಜ್ಞೆಯನ್ನು?
ಲೋ ಕುಮಾರ ಕಂಠೀರವ, ಯಾಕೋ ಯಾಕೋ ಇಷ್ಟು ಬೇಜಾರಾಗಿದೆಯಾ? ಏನಾಯಿತು ಮಗನೇ, ಯಾಕೆ?
ಪಿತಾಶ್ರೀಯವರೇ, ನನಗೆ ಶಿಲ್ಪ ಮೋಸ ಮಾಡಿಬಿಟ್ಲು ಪಿತಾಶ್ರೀಯವರೇ, ಮೋಸ ಮಾಡಿದಳು. ಹಾಗೆ ಅಮ್ಮನೂ ಕೂಡ.
ಅಯ್ಯೋ ಹುಚ್ಚ. ಅಲ್ಲೋ ಕುಮಾರ ಕಂಠೀರವ, ಯಾಕೋ ನಿಮ್ಮಮ್ಮ ನಿನಗೆ ಮೋಸ ಮಾಡಿದಾಳೆ, ಶಿಲ್ಪನ ಮೋಸ ಮಾಡಿದಾಳೆ ಅಂತ ಯಾಕೆ ಹೇಳ್ತೀಯಾ? ಯಾಕೆ, ಏನಾಯಿತು ಮಗನೇ?
ಪಿತಾಶ್ರೀಯವರೇ, ನಮ್ಮ ಶಿಲ್ಪ ಬೇಬಿ ಹೇಳಿದ್ಲು ತಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂದ್ಬಿಟ್ಟು ಫೋನ್ ಮಾಡಿಬಿಟ್ಟಿದ್ಲು. ನಂಗೆ ತುಂಬ ಬೇಜಾರಾಯಿತು. ಆಮೇಲೆ ಇಲ್ಲ ನಿಮ್ಮಮ್ಮ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳಿದರು. ಅಲ್ಲಿ ಮಾತೋಶ್ರೀಯವ್ರಿಗೆ ಕೇಳಿದರೆ ಅವರು ಇಲ್ಲ ಅಂದರು. ನಂಗೆ ತುಂಬ ಬೇಜಾರಾಗಿದೆ ಪಿತಾಶ್ರೀಯವರೇ, ನಾನು ಏನು ಮಾಡಲಿ ಹೇಳಿ?
ಅಲ್ಲೋ ಕುಮಾರ ಕಂಠೀರವ, ಹಿಂಗತ್ತ ಹೆಂಗೋ? ನಾನು ನಿನ್ನ ಜೊತೆ ಕುತ್ಕೊಂಡು ಇನ್ನು ಅಳ್ಬೇಕು ನೋಡು, ನಿಮ್ಮಮ್ಮ ಮಾಡಿರೋ ಮೋಸಕ್ಕೆ ನನಗೆ ಗೊತ್ತಾ?
ಪಿತಾಶ್ರೀಯವರೇ, ಮಾತೋಶ್ರೀ ನಿಮಗೆ ಮೋಸ ಮಾಡಿದ್ಲಾ?
ಇನ್ನೇನು ಕುಮಾರ ಕಂಠೀರವ, ನನಗೆ ಮೋಸ ಮಾಡಿಲ್ವಾ ನಿಮ್ಮ ಮಾತೋಶ್ರೀಯವರು? ಹಾಂ, ಪ್ರೆಗ್ನೆಂಟ್ ಅಂತ ತಿಳಿದ್ಬಿಟ್ಟು ನಾ ಏನೇನೋ ಖುಷಿ ಪಟ್ಬಿಟ್ಟಿದ್ದೆ ಕಣೋ. ಏನು ಮಾಡೋದು, ನೀವಿಬ್ಬರೇ ಇದ್ದೀರಲ್ಲ ನನ್ನ ಕುಮಾರ ಕಂಠೀರವಗಳು. ಬಿಡಿ, ಆಯಿತು ಹೋಗ್ಲಿ.
ಪಿತಾಶ್ರೀಯವರೇ, ಕೋಪವನ್ನು ಮಾಡ್ಕೋಬೇಡಿ ಪಿತಾಶ್ರೀಯವರೇ. BP ಗಿಪಿ ಜಾಸ್ತಿ ಆದರೆ ಏನು ಮಾಡೋದು?
ನೀನೇ ಇದೆಯಲ್ಲ ಕುಮಾರ ಕಂಠೀರವ ಡಾಕ್ಟರು.
ಏನಾದರೂ ಆಗಲಿ ಪಿತಾಶ್ರೀಯವರೇ, ನಮ್ಮ ಮಾತೋಶ್ರೀಯವರು ನಮ್ಮ ಯುವರಾಣಿಯವರು ಮಾಡಿರೋ ಮೋಸ ನೆನೆಸ್ಕೊಂಡ್ರೆ ಕರಳು ಕಿತ್ತಿ ಕಿತ್ತಿ ಬರುತ್ತೆ ಪಿತಾಶ್ರೀಯವರೇ, ಏನು ಮಾಡೋದು?
ನನಗೂ ಹಾಗೇ ಆಗುತ್ತೆ ಕುಮಾರ ಕಂಠೀರವ. ಏನು ಮಾಡಿ, ನಮ್ಮ ಮಹಾರಾಣಿ ಮಾಡಿರೋ ಮೋಸಕ್ಕೆ ನನಗೆ ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು ಅಂತ ನೀನೇ ಹೇಳು ಕುಮಾರ ಕಂಠೀರವ, ಏನು ಮಾಡೋಣ ಅಂತ.
ಏನು ಮಾಡೋದು ಬೇಡ ಪಿತಾಶ್ರೀಯವರೇ, ಹೋಗಿ ರೂಮಲ್ಲಿ ರಗ್ ಹೊಚ್ಕೊಂಡು ಮಲ್ಕೊಂಡ್ಬಿಡೋಣ ಆಯಿತಾ? ಬನ್ನಿ ಪಿತಾಶ್ರೀಯವರೇ.
ಲೋ ಕುಮಾರ ಕಂಠೀರವ, ನಾನು ನಿನ್ನ ಗೆಳೆಯ ಅಂತ ಅನ್ಕೊಂಡಿದ್ದೀನಿ. ಬಾರು, ಹೊರಗಡೆ ಹೋಗಿ ಸುತ್ತಾಡ್ಕೊಂಬರೋಣ.
ಪಿತಾಶ್ರೀಯವರೇ, ಟೈಮ್ ಎಷ್ಟಾಯ್ತು ನೋಡಿ, ಇಷ್ಟೊತ್ತಿನಲ್ಲಿ ಹೊರಗಡೆ ಸುತ್ತಾಡೋದಾ? ಬೇಡ ಬೇಡ.
ಹಾಗಲ್ಲೋ ಕುಮಾರ ಕಂಠೀರವ, ನಿನಗೂ ಬೇಜಾರಾಗಿದೆ, ನನಗೂ ಬೇಜಾರಾಗಿದೆ. ಬಾ, ಒಂದು ಪಾರ್ಟಿ ಮಾಡೋಣ, ಹೋಗೋಣ.
ಪಾರ್ಟಿನ? ಪಾರ್ಟಿ ಅಂದರೆ?
ಅದೇ ಕಣೋ ಕುಮಾರ ಕಂಠೀರವ, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಅಲ್ಲಿ ಕುಂತಿರುತ್ತೆ. ಬಾ ಹೋಗೋಣ, ನಿನಗೂ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಆಗುತ್ತದೆ. ಹೋಗೋಣ ಬಾ ಬಾ.
ಹೌದಾ ಪಿತಾಶ್ರೀ ಅವರೇ, ನನಗೆ ಅಮ್ಮ ಮಾಡಿರೋ ಮೋಸ, ಶಿಲ್ಪ ಮಾಡಿರೋ ಮೋಸ, ಇವರಿಬ್ಬರು ಮೋಸ ಮಾಡಿರೋದು ನೆನೆಸ್ಕೊಂಡ್ರೆ ಮನಸ್ಸಿಗೆ ತುಂಬ ನೋವಾಗುತ್ತೆ ಪಿತಾಶ್ರೀ ಅವರೇ. ಬನ್ನಿ ಹೋಗೋಣ.
ಲೋ ಕುಮಾರ ಕಂಠೀರವ, ಬಾ, ಒಂದು ತುಂಡು ಒಂದು ಗುಂಡು, ಸರಿನಾ? ಹಾಕ್ಕೊಳ್ಳೋಣ.
ಅಯ್ಯೋ ಪಿತಾಶ್ರೀ ಅವರೇ, ನಾ ಡಾಕ್ಟರ್, ನನ್ನ ಮುಂದೆ ನೀವು ಈ ಥರ ಹೇಳ್ತೀರಲ್ಲ ಪಿತಾಶ್ರೀ ಅವರೇ.
ಅಯ್ಯೋ ಬಿಡು ಕುಮಾರ ಕಂಠೀರವ, ನೀ ಡಾಕ್ಟರ್ ಇದ್ದರೆ ಹಾಸ್ಪಿಟ್ಲಲ್ಲಿ ಇರ್ತೀಯ, ನನ್ನ ಮುಂದೆ ಅಲ್ಲ ಕಣಪ್ಪ. ನಡಿ ನಡಿ ಒಳಗೆ ನಡಿ.
ಎಣ್ಣೆನೂ ಸೋಡಾನು ಎಂಥ ಒಳ್ಳೆ ಫ್ರೆಂಡು, ಒಂದನೊಂದು ಎಂದು ಬಿಟ್ಟು ಇರೋದಿಲ್ಲ.
ಹಂಗೇನೆ ನಾನು ನೀನು ಒಳ್ಳೆ ಫ್ರೆಂಡು, ಅಣ್ಣ ತಮ್ಮ ಬಂಧು ಬಳಗ ನಾವೇ ಎಲ್ಲ.
ಎಷ್ಟೇ ಟೈಟು ಆದರೂ ಸ್ಟಡಿ ನಾವು ಇಬ್ಬರು.
ಯಾರೇ ಏನೇ ಅಂದರು ನಾವು ಎಣ್ಣೆ ದೋಸ್ತರು, ಗುಂಡು ಹಾಕೋ ಗಂಡು ಮಕ್ಕಳು, ಒಳ್ಳೆ ನೇಚರು.
ಎಣ್ಣೆ ಬೇಕು ಅಣ್ಣ ಹೋ ಹೋ ಹೋ,
ಇಷ್ಟೇ ಸಾಕು ರನ್ನ ಹೋ ಹೋ ಹೋ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಪಿತಾಶ್ರೀಯವರೇ, ಏನಿದು ಸೋಡಾ ತುಂಡು ಗುಂಡು? ಆಹಾಹಾಹಾ. ಪಿತಾಶ್ರೀಯವರೇ, ಮಾತೋಶ್ರೀಗೆ ಈ ವಿಷಯ ಎಲ್ಲ ಹೇಳ?
ಅಯ್ಯೋ ಕುಮಾರ ಕಂಠೀರವ, ಇದೆಲ್ಲ ಹೇಳಿದೆ ಮುಗೀತು ನನ್ನ ಕತೆ, ಅಪ್ಪಚ್ಚಿನೇ ಆಗುತ್ತೆ. ಅಲ್ಲೋ ಕುಮಾರ ಕಂಠೀರವ, ಈ ವಿಷಯ ಹೇಳಿದರೆ ನನ್ನ ಜೀವನ ಏನಾಗುತ್ತೆ ಗೊತ್ತಾ? ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ ಅಂತ ಆಗ್ಬಿಡುತ್ತೆ ಕಣೋ ಕುಮಾರ ಕಂಠೀರವ.
ಹೌದಾ ಪಿತಾಶ್ರೀಯವರೇ, ನಮ್ಮ ಯುವರಾಣಿಗೂ ಹೇಳಬೇಕಾಗಿದೆ ನಾವು ಕುಡಿಯೋದು.
ಅಯ್ಯೋ ಕುಮಾರ ಕಂಠೀರವ, ಈ ವಿಷಯನ ಯಾರಿಗೂ ಹೇಳಕ್ ಹೋಗ್ಬೇಡ. ನನ್ನ ಪರಿಸ್ಥಿತಿ ಎಲ್ಲಿ ಕರ್ತಿದೀಯ ನೀನು?
<laughs> ಅಯ್ಯೋ ಇಲ್ಲ ಬಿಡಿ ಪಿತಾಶ್ರೀಯವರೇ, ನಾ ಯಾರಿಗೂ ಹೇಳೋದಿಲ್ಲ. ನಾನು ನೀನು ಫ್ರೆಂಡ್ಸ್ ಆಯಿತಾ?
ಅಷ್ಟು ಮಾಡಪ್ಪ ಕುಮಾರ ಕಂಠೀರವ.
ಆದರೂ ಪಿತಾಶ್ರೀಯವರೇ, ನಂಗೆ ತುಂಬ ಬೇಜಾರಾಗ್ತಿದೆ. ಸಾರಾಯಿ ಶೀಶೆಯಲ್ಲಿ ನನ್ನ ಶಿಲ್ಪ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಹೀರಿದಳು.
ಅಯ್ಯೋ ಬಿಡೋ ಕುಮಾರ ಕಂಠೀರವ, ನಮ್ಮ ಗಿಡ್ಮಣ್ಣು ಇದೇ ಥರನೇ ಮಾಡಿರೋದು ತಾನೆ. ಸಾರಾಯಿ ಶೀಶೆಯಲ್ಲಿ ನಮಗಿಡ್ಮುಳೆ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಏನು ಮಾಡೋದು, ನನ್ನ ಹಣೆ ಬರಹ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।